ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳದಲ್ಲಿ ಉತ್ಖನನ ಪ್ರಕ್ರಿಯೆ ಏನಿದೆ ನಡೀತಿರುವಂಥದ್ದು. ಈಗ ಸದ್ಯಕ್ಕೆ 11ನೇ ಸ್ಪಾಟ್ ಏನಿತ್ತು, ಆ 11ನೇ ಸ್ಪಾಟ್ನಲ್ಲಿ ಉತ್ಖನನ ಪ್ರಕ್ರಿಯೆಗಳನ್ನು ನಡೆಸಲಾಯಿತು. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂಥ ಪ್ರಮುಖವಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಿಲ್ಲ ಅನ್ನುವಂಥ ವಿಚಾರಗಳು ಸಿಗ್ತಾ ಇರುವಂಥದ್ದು. ಯಾಕಂತ ಹೇಳಿದರೆ ನಿನ್ನೆ 11ನೇ ಸ್ಪಾಟಿಗೋಸ್ಕರ ಬಂದಿದ್ದರು, ಅಲ್ಲಿ ಉತ್ಖನನ ಮಾಡುವಂಥದ್ದು ಅಥವಾ ಶೋಧ ಕಾರ್ಯ ಮುಂದುವರ್ಸ್ಕೋಸ್ಕರ ಬಂದಿದ್ದರು. ಆದರೆ ಆ ಒಂದು ಸಂದರ್ಭದಲ್ಲಿ ಇಲ್ಲ, ಆ ಒಂದು ಸ್ಪಾಟ್ ಏನಿದೆ ಅದಕ್ಕಿಂತ ಮೇಲಿನ, ಅಂದರೆ ಇದು ಬಂಗ್ಲಾ ಗುಡ್ಡ ಅನ್ನುವಂಥ ಈ ಒಂದು ಕಾಡನ್ನು ಕರೀತಾರೆ, ಅಲ್ಲಿನ ಮೇಲಿನ ಪ್ರದೇಶಕ್ಕೆ ಹೋಗೋಣ, ಅಲ್ಲಿ ನಾನು ಒಂದಷ್ಟು ಸಾಕ್ಷ್ಯ ಆಧಾರಗಳನ್ನು ಕೊಡ್ತೀನಿ ಅಂತೇಳಿ ಭೀಮಾ ಕರೆದುಕೊಂಡು ಹೋಗಿದ್ದ ಅನ್ನುವಂಥ ಮಾಹಿತಿ ಸಿಗ್ತಾ. ಹಾಗಾಗಿ 11ನೆಯ ಸ್ಪಾಟ್ ಏನಿತ್ತು ಅದನ್ನು ಉತ್ಖನನ ಪ್ರಕ್ರಿಯೆ ನಡೆದಿರಲಿಲ್ಲ. ಆ 11ನೆಯ ಸ್ಪಾಟನ್ನು ಬಿಟ್ಟು ಮೇಲ್ಗಡೆ, ಅಂದರೆ ಬಂಗ್ಲಾ ಗುಡ್ಡದ ಮೇಲ್ಗಡೆ ಪ್ರದೇಶಕ್ಕೆ ಹೋಗಿದ್ರು. ಅಲ್ಲಿ ಒಂದು ಅಸ್ಥಿ ಪಂಜರ ಕೂಡ ಸಿಕ್ಕಿತ್ತು. ಆ ಅಸ್ಥಿ ಪಂಜರದ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿಗಳಿಲ್ಲ. ಅದು ಏನೊಂದು ಗುಂಡಿ ಇದೆ ಅಥವಾ ಸ್ಪಾಟ್ ಇದೆ, ಆ ಉತ್ಖನನ ಮಾಡುವಂಥ ಸಂದರ್ಭದಲ್ಲೇ ಸಿಕ್ಕಿದ್ದು ಅನ್ನುವಂಥ ಒಂದಷ್ಟು ವಿಚಾರಗಳು ಕೂಡ ಬೆಳಕಿಗೆ ಬರ್ತಿರುವಂಥದ್ದು. ಇನ್ನಕ್ಕೆ ಒಂದಷ್ಟು ಮಾಹಿತಿಗಳ ಪ್ರಕಾರ ಇಲ್ಲ, ಅದು ಭೂಮಿಯ ಅಂದರೆ ಹಾಗೆ ಕಾಡಿನಲ್ಲಿ ಬಿತ್ಕೊಂಡಿತ್ತು, ಅದನ್ನು ಹುಗಿಯಲಾಗಿರಲಿಲ್ಲ, ಹೂತು ಹಾಕಲಾಗಿರಲಿಲ್ಲ ಅನ್ನುವಂಥ ವಿಚಾರಗಳು ಕೂಡ ಗೊತ್ತಾಗ್ತಿರುವಂಥದ್ದು. ಹಾಗಾಗಿ ಈ ವಿಚಾರದ ಬಗ್ಗೆ ಮತ್ತಷ್ಟು ಕ್ಲಾರಿಟಿ ಇನ್ನೂ ಕೂಡ ಸಿಗಬೇಕಾಗಿದೆ. ಈ ಮಧ್ಯದಲ್ಲಿ ಇವತ್ತು ಅಂದರೆ ನಿನ್ನೆ ಸ್ಟಾಪ್ ಆಗಿದ್ದಂತಹ 11ನೇ ಸ್ಪಾಟ್ ಏನಿತ್ತು, ಆ 11ನೇ ಸ್ಪಾಟನ್ನು ಅಗೆಯುವಂಥ ಕೆಲಸ ಇವತ್ತು ನಡೀತು. ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೂ ಕೂಡ ಮಧ್ಯಾಹ್ನದವರೆಗೆ ಕೂಡ ಬೆಳಗ್ಗೆ 11:30 ಸಮಯದಲ್ಲಿ ಈ ಸ್ಪಾಟಿಗೆ ಭೀಮನನ್ನು ಕರೆದುಕೊಂಡು ಬರಲಾಗಿತ್ತು. ಆ 11:30ಯಿಂದ ಈಗ 2:15, ಮಧ್ಯಾಹ್ನ 2:15ವರೆಗೂ ಕೂಡ ಅಲ್ಲಿ ಉತ್ಖನನ ಪ್ರಕ್ರಿಯೆಗಳು ನಡೆದು, ಆದರೆ ಯಾವುದೇ ರೀತಿಯಾದಂಥ ಭೀಮಾ ಆರೋಪ ಮಾಡಿದಂತೆ ಸಾಕ್ಷ್ಯಗಳು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಈ ಕ್ಷಣದವರೆಗೆ ಲಭ್ಯವಿರುವಂಥದ್ದು. ಹಾಗಾಗಿ ಮತ್ತೆ ಈಗ ಮಧ್ಯಾಹ್ನದ ಒಂದು ಬ್ರೇಕನ್ನು ಕೊಡಲಾಗಿದೆ. ಊಟಕ್ಕೆ ಭೀಮನನ್ನು ಕರೆದುಕೊಂಡು ಹೋಗಲಾಗಿದೆ. ಧರ್ಮಸ್ಥಳದ ಕಡೆಗೆ ಪೊಲೀಸ್ ವಾಹನ ಏನಿದೆ ಅದು ಭೀಮನನ್ನು ಕರೆದುಕೊಂಡು ಹೋಗಿದೆ. ಆ ಬಳಿಕ ಮತ್ತೆ ಇನ್ನು ಒಂದು ಗಂಟೆಯ ಬಳಿಕ ಮತ್ತೆ ಭೀಮಾ ಈ ಒಂದು ಸ್ಥಳಕ್ಕೆ ಹಾಜರಾಗ್ತಾನೆ. ಆ 11ನೇ ಪಾಯಿಂಟ್ನಲ್ಲಿ ಏನು ಅಗೆಯುವಂಥ ಪ್ರಕ್ರಿಯೆ ನಡೀತಾ ಇದೆಯಲ್ಲ ಅದನ್ನು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಅದರ ಪಕ್ಕದಲ್ಲಿ ಇರುವಂಥ 12ನೇ ಸ್ಪಾಟಿಗೂ ಕೂಡ 12ನೇ ಸ್ಪಾಟಿನ ಉತ್ಖನನ ಕಾರ್ಯ ಕೂಡ ಇವತ್ತು ಮುಂದುವರಿಯಲಿಕ್ಕಿರುವಂಥದ್ದು. ಆ ಒಂದು ಸ್ಪಾಟನ್ನು ಕೂಡ ನೀವು ನೋಡೋದಾದರೆ ನೀವು ನೋಡ್ತಿರ್ಬೋದು, ಧರ್ಮಸ್ಥಳಕ್ಕೆ ಹೋಗುವಂತಹ ಮುಖ್ಯ ರಸ್ತೆ ಇದು. ಈ ಒಂದು ಮುಖ್ಯ ರಸ್ತೆಯ ಪಕ್ಕದಲ್ಲೇ ನಿಮಗೆ ಮುಂದೆ ಕಾಣ್ತಿರುವಂಥದ್ದು ಒಂದು ಗ್ರೀನ್ ನೆಟ್ಟನ್ನು ಕೂಡ ಹಾಕಿದ್ದಾರೆ. ಆ ಗ್ರೀನ್ ನೆಟ್ಟಿನ ಪಕ್ಕದ ಪ್ರದೇಶ ಏನಿದೆ ಆ ಪ್ರದೇಶದಲ್ಲಿ ಸ್ಪಾಟ್ ನಂಬರ್ 11 ಮತ್ತು ಸ್ಪಾಟ್ ನಂಬರ್ 12 ಅಂದರೆ ಅಕ್ಕಪಕ್ಕ ಗುರುತನ್ನು ಮಾಡಿರುವಂಥದ್ದು. ಈಗ ಸ್ಪಾಟ್ ನಂಬರ್ 11ರಲ್ಲಿ ಉತ್ಖನನ ಕಾರ್ಯ ಮುಗ್ದಿರುವಂಥದ್ದು, ಪ್ರಗತಿಯಲ್ಲಿರುವಂಥದ್ದು. ಈಗ ಸದ್ಯಕ್ಕೆ ಆ ವ್ಯಕ್ತಿಯನ್ನು ಅಂದರೆ ಭೀಮಾ ಅನ್ನುವಂಥ ವ್ಯಕ್ತಿಯನ್ನು ಕರೆದುಕೊಂಡು ಹೊರಗಡೆ ಬಂದಿದ್ದಾರೆ, ಬಂದು ಊಟಕ್ಕೆ ಹೋಗಿದ್ದಾರೆ. ಹಾಗಾಗಿ ಒಂದಷ್ಟು ಯಥಾ ಪ್ರಕಾರ ಇಲ್ಲಿ ಪೊಲೀಸ್ ಭದ್ರತೆಯನ್ನು ಕೂಡ ಹಾಕಲಾಗಿದೆ. ಒಂದಷ್ಟು ಜನರು ಕೂಡ ಧರ್ಮಸ್ಥಳಕ್ಕೆ ಬಂದಂಥ ಭಕ್ತರು ಕೂಡ ಇಲ್ಲಿ ಬಂದು ಇಲ್ಲಿ ನಡೀತಿರುವಂಥ ಒಂದಷ್ಟು ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಒಂದು ರೀತಿಯಾಗಿ ಬೆರಗುಗಣ್ಣಿನಿಂದ ನೋಡ್ತಿರುವಂತಹ ದೃಶ್ಯಗಳು, ಅವುಗಳನ್ನು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯುವಂಥ ಪ್ರಯತ್ನಗಳು ಕೂಡ ಆಗ್ತಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ತುಂಬ ಕುತೂಹಲ ಇದೆ ಜನಗಳಿಗೆ, ಯಾವ ರೀತಿಯಾಗಿ ಇಲ್ಲಿ ಈ ರೀತಿಯಾದಂಥ ಒಂದಷ್ಟು ಪ್ರಕ್ರಿಯೆಗಳು ನಡೀತಾ ಇದೆ, ಏನಾಗ್ತಾ ಇದೆ, ಆ ಭೀಮಾ ಆರೋಪ ಮಾಡಿದಂತೆ ಇಲ್ಲಿ ಏನಾದರೂ ಆ ರೀತಿಯಾದಂಥ ಕೃತ್ಯಗಳು ನಡೆದಿದೆಯಾ ಅಥವಾ ಆ ಭೀಮಾ ಆರೋಪ ಮಾಡ್ತಾ ಇರೋದೇ ಸುಳ್ಳ, ಈ ರೀತಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಪರ ಮತ್ತು ವಿರೋಧ ಅಭಿಪ್ರಾಯಗಳು ಕೂಡ ಕೇಳಿ ಬರ್ತಿರುವಂಥದ್ದು. ಹಾಗಾಗಿ ಸದ್ಯ ಈ ಸ್ಥಳದಲ್ಲಿ ಅಂದರೆ 11ನೇ ಸ್ಪಾಟ್ ಏನಿದೆ, ಆ 11ನೇ ಸ್ಪಾಟ್ನ ಉತ್ಖನನ ಪ್ರಕ್ರಿಯೆ ಏನಿದೆ ಅದು ಈಗ ನಡೀತಿರುವಂಥದ್ದು. ಮಧ್ಯಾಹ್ನದ ಸಮಯ ಆಗಿದೆ. ಮಧ್ಯಾಹ್ನದ ಸಮಯದಲ್ಲಿ ಭೀಮನನ್ನ SITಯ ಅಧಿಕಾರಿಗಳು ಬೆಳಗ್ಗೆ ಆ ಸ್ಪಾಟಿಗೆ ಹೇಗೆ ಕರ್ಕೊಂಡು ಹೋಗಿದ್ರು ಅದೇ ಪ್ರಕಾರ ಈಗ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿವರೆಗೂ ಕೂಡ ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಆ 11ನೆಯ ಸ್ಪಾಟ್ನಲ್ಲಿ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಿಲ್ಲ. ಅಂದರೆ ಭೀಮಾ ಆರೋಪ ಮಾಡಿದಂತೆ ಯಾವುದೇ ರೀತಿಯ ಮೂಳೆಗಳಾಗಲಿ ಅಥವಾ ಅಸ್ಥಿಪಂಜರ ಆಗಲಿ ಸಿಕ್ಕಿಲ್ಲ ಅನ್ನುವಂಥದ್ದು ಈ ಕ್ಷಣದ ಹೊರಗಿರುವಂಥ ಅಪ್ಡೇಟ್. ಮುಂದಿನ ಅಪ್ಡೇಟ್ ಏನಾಗುತ್ತೆ ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇಲ್ಲಿ ಯಾವ್ಯಾವ ರೀತಿಯಾದಂಥ ಒಂದಷ್ಟು ಬೆಳವಣಿಗೆಗಳಾಗುತ್ತೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು public impact ಮಾಡಲಿದೆ. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್ ಮೂಡಿಗೆರೆ, public impact, Dharmasthala.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.